ನನ್ನ ಹೆಸರು ಮಹೇಶ್ ಅಂತ, ನಮ್ಮ ನಮ್ಮ ಮನೆಯವರ ಹೆಸರು ಪವಿತ್ರ. ನಾವು ರಾಮನಗರದ ಪಕ್ಕ ಒಂದು ಅಂಕನಹಳ್ಳಿಯಿಂದ ಬಂದಿದ್ದೀವಿ. ನಮ್ಗೆ ಹಿಂಗೆ ಯೂಟ್ಯೂಬ್ನ ನೋಡಿಕೊಂಡು ಈ ಹೊನ್ನಾವರ ರಾಘವೇಂದ್ರ ಮಠಕ್ಕೆ ಬರಬೇಕು ಅಂತ ಬಂದ್ವಿ. ಗುರುಗಳನ್ನ ನಾವು ಏನು ಮಾಡಬೇಕು ಅಂತಂತ ಅಂತ ಕೇಳಿದಾಗ ನಮ್ಮನ್ನೆಲ್ಲ ಕಷ್ಟ ಸುಖ ನಮ್ಗೆ ಕೇಳಿದ್ರು. ಇಲ್ಲಪ್ಪ, ನೀವು ಒಂದು ಇಪ್ಪತ್ತೊಂದು ವಾರ ನೀವು ಮಾಡಿ, ಹದಿನೆಂಟು ವಾರ ನೀವು ಶ್ರೀಮತಿಯವ್ರು ಮಾಡಲಿ, ನೀವೇನು ಪಾಪ ಪುಣ್ಯ ಮಾಡಿದೀವಿ ಎಲ್ಲ ಹದಿನೆಂಟು ವಾರ ನಿಮ್ಮ ಮನೆಯವರು, ನೀವು ಇಪ್ಪತ್ತೊಂದು ವಾರದಲ್ಲಿ ನಿಮ್ಮ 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 ಇಷ್ಟಾರ್ಥನ ಭಗವಂತ ಈಡೇರಿಸ್ತಾರೆ ಅಂತ ಹೇಳಿದ್ದಾರೆ. ನಾವೊಂದು ಆರು ಏಳು ವಾರ ಆಗಿತ್ತು, ನಮ್ಗೆ ಅರ್ಧನೇ ಅರ್ಧಕ್ಕೆ ನಮಗೆ ಭಗವಂತ ಈಡೇರಿಸಿದ್ದಾರೆ. ನಮಗೆ ತುಂಬ ಖುಷಿ ಆಗುತ್ತೆ. ಅದ ನಂತರ ಗುರುಗಳು ವಿದ್ಯಾಭ್ಯಾಸಕ್ಕೆ ಕೇಳಿದ್ವಿ, ನಮ್ಮ ಮಕ್ಕಳು ವಿದ್ಯಾಭ್ಯಾಸನೂ ಮಾಡ್ತಾ ಇದ್ದಾರೆ.
ವಿದ್ಯಾಭ್ಯಾಸ
ಹದಿನೆಂಟು ವಾರ ಇಪ್ಪತ್ತೊಂದು ವಾರ ಆದಮೇಲೆ ಹೋಮ ಮಾಡಿಸಿ ಅಂತ ಹೇಳಿದ್ರೆ ಹೋಮ ಮಾಡಿಸಿದ್ವಿ.
ಸರ್, ವ್ಯವಹಾರಗೆ ತೊಂದರೆ ಇತ್ತು,
ನಮ್ಮ ವ್ಯವಹಾರ ಮತ್ತು ನನ್ನ ಮಕ್ಕಳು ವಿದ್ಯಾಭ್ಯಾಸ ಎಲ್ಲ ರಾಯರು ಕೃಪೆ ಕೃಪೆ ಕೊಟ್ಟಿದ್ದಾರೆ.
ಕೃಪೆ ಮಾಡಿ
ಮತ್ತು ಆಗ ಅರ್ಧ ಬಗೆಹರಿದ ನೋಡಿ.
ಬಗೆ ಅರ್ಧ ಬರ್ ಬಗೆಹರಿದಿದೆ.
ದೇವ್ರ ಮೇಲೆ ನಂಬಿಕೆ ಇಡಬೇಕು ಒಂದು. ದೇವರು ನಾವು ಪ್ರಯತ್ನ ಪಡಬೇಕು, ಭಗವಂತ ಫಲ ಕೊಡ್ತಾರೆ. ಭಗವಂತ ಕೊಡ್ತಾರೆ ಅಂತ ಅಂದ್ಬಿಟ್ಟು ನಾವು ಕಾಯಿ ಕಟ್ಬಿಟ್ಟು ಸುಮ್ಮನೆ ಪೂಜೆ ಮಾಡ್ಬಿಟ್ಟು ಹೊಂಟೋಗ್ಬಿಟ್ಟು ಮನೇಲಿ ಮನೆಗೆ ಹೋಗ್ಬಿಟ್ರೆ ಏನು ಬರಲ್ಲ. ನಾವು ಪ್ರಯತ್ನ ಪಟ್ಟಿದ್ರೆ ಗುರು ರಾಘವೇಂದ್ರ ಸ್ವಾಮಿ ಖಂಡಿತ ಇದ್ದಾರೆ. ಇಪ್ಪತ್ತೊಂದು ವಾರ ನಮ್ಮದು, ನಮ್ಮ ಶ್ರೀಮತಿಯವ್ರದ್ದು ಹದಿನೆಂಟು ವಾರ. ಅದೇ ಹೋಮ ಏನಕ್ಕೆ ಅಂದರೆ ನಿಮ್ ನಮ್ಮದು ಎಲ್ಲ ಇಪ್ಪತ್ತೊಂದು ವಾರ ಹದಿನೆಂಟು ಕೆಲಸ ಕಾರ್ಯ ಈಡೇರ್ಲಿ ಅಂತ ನಾವೇನು ಅನ್ಕೊಂಡು ನಮ್ಮ ಸಂಕಲ್ಪಗಳನ್ನೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ನಾವು ಹೋಮ ಮಾಡಿಸಿದೀವಿ.
ಕಾರ್ಯಗಳು ಈಡೇರ್ಲಿ, ನಾವೇನ್ ಅನ್ಕೊಂಡಿದೀವಿ ಅದು ಈಡೇರ್ಲಿ.
ನಮಗೆ ನಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ.
ಏನಿಲ್ಲ, ಹೊಸ್ದಾಗಿ ಬರುವಂಥವ್ರಿಗೆ ಬನ್ನಿ, ಕಾಯಿ ಕಟ್ಟಿ ನಂಬಿಕೆ ಇಡಿ, ನಂಬಿಕೆ ಇಟ್ಟು ಮನೇಲಿ ಕುತ್ಕೊಂಬೇಡಿ, ಕಷ್ಟ ಬೀಳಿ, ಭಗವಂತ ಫಲ ಕೊಡ್ತಾರೆ.
ಹೇಳಿ. ಅದ್ಯ ಪೂರ್ವ ಸಂಕಲ್ಪ ಪ್ರಕಾರೇಣ ಆವಾಹಿತ ದೇವತಾ ಪೂರ್ಣ ಮಮ ಅಪಿ ಸಮ್ಮುಖೋ ಭವ. ಕೈಯನ್ನು ನಿಮ್ ಕಡೆ ಮಾಡ್ಕೊಳ್ಳಿ, ಒಳಗ್ ತಗೊಳ್ಳಿ, ಹಂಗೆ ಅದನ್ನ ರೊಟೇಟ್ ಮಾಡ್ಕೊಳ್ಳಿ ಸರ್ ಒಳಗಡೆಗೆ ತಗೊಳ್ಳಿ. ಒಳಗಡೆ ಮತ್ತೊಂದ್ಸಲ ಹಂಗೆ ಇಟ್ಕೊಳ್ಳಿ. ಹೇಳಿ. ಓ ಅಗ್ನಿ ವೈಶ್ವಾನರ ಶಾಂಗಿರಸ ಗೋತ್ರ ಈಶಾನುಗ್ರ ಕರಣ್ಮುಖೋ ದೇವ ಮಮ ಅಪಿ ಸಮ್ಮುಖೋ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾಹಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾಹಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾಹಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಗುರವೇ ಸ್ವಾಹಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾಹಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಸ್ವಾಹಾ. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ ಸ್ವಾಹಾ.
ನೀವ್ ಹೇಳ್ಬೇಕು ಶ್ರೀ ರಾಘವೇಂದ್ರ ಸ್ವಾಮಿಯೇ ಇದಂ ನಮಮ. ನೀವ್ ಎಷ್ಟು ಹೇಳ್ತೀರೋ ಅಷ್ಟು ಒಳ್ಳೇದಮ್ಮ, ಸರಿನಾ? ಶ್ರೀ ರಾಘವೇಂದ್ರ.